ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ಬಿಟ್ಟು ನಿಮಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಹೌದು, annabhagya ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿನೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. annabhagya ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಏನು ಅನ್ನೋದಾದ್ರೆ, annabhagya ಯೋಜನೆಯ ಅಕ್ಕಿ ಹಣನ ಸರ್ಕಾರ ಎಲ್ಲಿವರೆಗೂ ಹಣ ನೀಡಿದರೆ ಇನ್ನು ಎಷ್ಟು ಬಾಕಿ ಹಣ ನಮಗೆ ನೀಡಬೇಕಾಗಿದೆ ಕರೆಕ್ಟಾಗಿ. ಈಗ ಕೆಲವೊಬ್ರು ಹೇಳ್ತಿರ್ತಾರೆ ನಮಗೆ ಇಷ್ಟು ತಿಂಗಳಿನ ಹಣ ಬಂದಿದೆ, ಇಷ್ಟು ತಿಂಗಳ ಹಣ ಬಂದಿಲ್ಲ, ಹಾಗೆ ಹೀಗೆ ಅಂದ್ಬಿಟ್ಟು. ಕ್ಲಿಯರ್ ಆಗಿ ನಿಮಗೆ ಎಷ್ಟು ತಿಂಗಳು ಹಣ ಸರ್ಕಾರದ ಕಡೆಯಿಂದ ಬಂದಿದೆ, ಇನ್ನೆಷ್ಟು ತಿಂಗಳು ಹಣ ಬರಬೇಕು, ಯಾವಾಗ ಬರುತ್ತೆ, ಈ ವಿಡಿಯೋದಲ್ಲಿ ಎಲ್ಲಾ ಸಂಪೂರ್ಣ ವಿವರನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮ್ಗೆ annabhagya ಯೋಜನೆಯ ಸಂಪೂರ್ಣ ಮಾಹಿತಿ ತಿಳಿಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಫುಲ್ ಡೀಟೇಲ್ಸ್ ಆಗಿ ವಿವರಗಳು ಗೊತ್ತಾಗೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. annabhagya ಯೋಜನೆಯ ಮುಖಾಂತರ ಈಗಾಗಲೇ ಅಕ್ಕಿ ಹಣ ಬರ್ತಾ ಇಲ್ಲ. ತುಂಬಾ ಜನ ನಮ್ಗೆ ಅಕ್ಕಿ ಹಣ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಕ್ಕಿ ಹಣ ಬಂದಿಲ್ಲ ತಿಳಿಸಿ ಅಂತ ಕೂಡ ತಿಳಿಸಿದ್ರು. ನಾನು ಈಗಾಗಲೇ ನನ್ನ ಚಾನಲಲ್ಲೂ ಕೂಡ ತಿಳಿಸಿದೀನಿ ಯಾವ ಕಾರಣಕ್ಕೆ ಅಕ್ಕಿ ಹಣ ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ ಅಂದ್ಬಿಟ್ಟು. ಈಗ ಎಷ್ಟು ತಿಂಗಳು ಅಕ್ಕಿ ಹಣ ಬರಬೇಕು ಇದೇ ಕ್ಲಾರಿಟಿ ಇಲ್ಲ. ಕೆಲವೊಂದಷ್ಟು ಜನಗಳಿಗೆ ಇದೇ ಕ್ಲಾರಿಟಿ ಇಲ್ಲ, ನಮ್ಗೆ ಎಷ್ಟು ಅಕ್ಕಿ ಹಣ ಬರಬೇಕು ಅನ್ನೋದು. ಕೆಲವೊಂದಷ್ಟು ಜನಗಳು ಹೇಳ್ತಿರ್ತಾರೆ ನಮ್ಗೆ ಈ ತಿಂಗಳಲ್ಲಿ ಅಕ್ಕಿ ಹಣ ಬಂತು, ನಮಗೆ ಈಗ 11 ನವೆಂಬರ್ ತಿಂಗಳಲ್ಲಿ ಅಕ್ಕಿ ಹಣ ಬಂತು, ಡಿಸೆಂಬರಲ್ಲೂ ಬಂದಿದೆ, ಆಗಸ್ಟಲ್ಲೂ ಬಂದಿದೆ, ಸೆಪ್ಟೆಂಬರ್ ಅಕ್ಟೋಬರ್ ಎಲ್ಲಾ ದಿನದಲ್ಲೂ ಕೂಡ ನಮಗೆ ಅಕ್ಕಿ ಹಣ ಕೊಟ್ಟಿದ್ದಾರೆ, ಇವಾಗ ಡಿಸೆಂಬರಲ್ಲಿ ಕೊಟ್ಟಿಲ್ಲ ಅಂದ್ಬಿಟ್ಟು ಕೆಲವೊಬ್ರು ತಿಳಿಸ್ತಾ ಇದ್ರು. ಏನ್ ಇದ್ರ ಬಗ್ಗೆ ಇವರೇ ನಿಜ ಹೇಳ್ತಾ ಇದ್ದಾರೋ ಏನು ಅನ್ನೋದನ್ನು ಕೂಡ ಕ್ಲಾರಿಟಿ ನಾನೀಗ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನನಗೂ ಕೂಡ ತುಂಬಾ ಜನ ಕಳಿಸಿದ್ರು, ನಾವು ನೋಡಿ ನಮಗೆ ನವೆಂಬರ್ ತಿಂಗಳಲ್ಲೂ ಕೂಡ ಹಣ ಬಂದಿದೆ, ಬೇಕಾದ್ರೆ DBT status photo ಕೂಡ ಅವರು ಸೆಂಡ್ ಮಾಡಿದ್ರು ನನಗೆ. ಅದ್ರ ಬಗ್ಗೆ ಕೂಡ ನಾನು ವಿವರವಾಗಿ ತಿಳಿಸಿದ್ದೀನಿ, ಯಾವ್ದದು ಯಾವ ಕಂತಿನ ಹಣ ಅವ್ರಿಗೆ ನವೆಂಬರ್ ತಿಂಗಳಲ್ಲಿ ಬಂದಿದೆ ಅಂದ್ಬಿಟ್ಟು. ಈಗ ನಾನು ನಿಮಗೆ ಎಷ್ಟು ತಿಂಗಳಿಂದ ಸರ್ಕಾರ ಹಣ ನಮಗೆ ನೀಡಿದ್ದಾರೆ, ಸದ್ಯಕ್ಕೆ ಈಗ ಸರ್ಕಾರ ನಮಗೆ ಎಷ್ಟು ತಿಂಗಳು ಅಕ್ಕಿ ಹಣ ಕೊಡಬೇಕು, ಎಲ್ಲಿವರೆಗೂ ಅವರು ಅಕ್ಕಿ ಹಣನ ಕೊಟ್ಟಿದ್ರು, ಇನ್ನು ಎಷ್ಟು ತಿಂಗಳು ಅಕ್ಕಿ ಹಣ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. gruhalaxmi ಯೋಜನೆಯ ಹಣ ತಡವಾದ್ರೂ ಪರವಾಗಿರ್ತಿರ್ಲಿಲ್ಲ, ಆದ್ರೆ ಅಕ್ಕಿ ಹಣ ಮಾತ್ರ ಪ್ರತಿ ತಿಂಗಳು ಕೂಡ ಬರ್ತಾ ಹೋಗ್ತಾ ಇತ್ತು. ಆ 1ರಿಂದ 10ನೇ ತಾರೀಕಿನ ಒಳಗಡೆ ಎಲ್ರಿಗೂ ಕೂಡ ಅಂದ್ರೆ annabhagya ಯೋಜನೆಯ ಅಕ್ಕಿ ಹಣ ಸಿಗ್ತಾ ಇತ್ತು. ಈಗ gruhalaxmi ಯೋಜನೆಯ ಹಣ ಕರೆಕ್ಟಾಗಿ ಸಿಗ್ತಾ ಇದೆ, ಆದ್ರೆ annabhagya ಯೋಜನೆಗೆ ಧಕ್ಕೆ ಉಂಟಾಗಿದೆ. ಅಂದ್ರೆ ಎಷ್ಟು 4 ತಿಂಗಳು 3 ತಿಂಗಳಾದ್ರೂ ಕೂಡ ಅಕ್ಕಿ ಹಣ ಬಂದಿಲ್ಲ. ಈ ರೀತಿಯಾಗಿ ನಡೀತಾ ಇರುವಂತದ್ದು. ಈಗ ಎಲ್ಲರೂ ಕೂಡ ಅದ್ರ ಬಗ್ಗೆನೇ ಕೇಳ್ತಿರ್ತಾರೆ, ಈಗ ಎಷ್ಟು ತಿಂಗಳು ಅಂತ ಅವರು ಕೂಡ ಸಹಿಸ್ಕೊಳಕ್ಕಾಗತ್ತೆ ಅಲ್ವಾ. ಈಗ ಎಷ್ಟು 4-3 ತಿಂಗಳು ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ದಾರೆ ಅಕ್ಕಿ ಹಣ ಕೊಡ್ದಲೆ, ಓಕೆನಾ ಸರ್ಕಾರ.
ಈಗ ಎಷ್ಟು ತಿಂಗಳವರೆಗೂ ಸರ್ಕಾರ ಅಕ್ಕಿನ ಕೊಟ್ಟರು ಅನ್ನೋದಾದ್ರೆ ಇವಾಗ ನೀವು ನೋಡ್ಬೋದು, ಎಲ್ಲ ಜನರು ಕೂಡ ತುಂಬಾನೇ ಕಾಯ್ದಿದ್ರೆ ಅಕ್ಕಿ ಹಣ ಇವತ್ತು ಹಾಕ್ಬೋದು, ನಾಳೆ ಹಾಕ್ಬೋದು, ಅಥವಾ ಮುಂದಿನ ತಿಂಗಳು ಬರ್ಬೋದು ನಮಗೆ ಕರೆಕ್ಟಾಗಿ ಅಂತ ತುಂಬಾ ಜನ ಕಾಯ್ದಿದ್ದಾರೆ. ಬಟ್ ಜನಸಾಮಾನ್ಯರಿಗೆ ಯಾವುದೇ ರೀತಿಯಾಗಿ ಸರ್ಕಾರದ ಕಡೆಯಿಂದ ಅಕ್ಕಿ ಹಣ ಸಿಕ್ಕಿಲ್ಲ. ಏನ್ ಕಾರಣ ಅನ್ನೋದು ಕೂಡ ನಾನು ನಿಮ್ಗೆ ಈಗಾಗಲೇ ತಿಳಿಸಿರ್ತೀನಿ, ನೀವು ನೋಡ್ಬೋದು. ನನ್ನ ಚಾನಲ್ಗೆ ಹೋಗ್ಬಿಟ್ಟು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೀನಿ. ನಿಮ್ಗೆ ಆ ಕಾರಣನ ತಿಳ್ಕೊಂಡ್ರೆ ಗೊತ್ತಾಗತ್ತೆ. ಸರ್ಕಾರದ ಕಡೆಯಿಂದ annabhagya ಯೋಜನೆಯ ಮುಖಾಂತರ ಅಕ್ಕಿ ಹಣ ಎಷ್ಟು ತಿಂಗಳವರೆಗೂ ಕೂಡ ಬಂದಿದೆ ಅನ್ನೋದಾದ್ರೆ ಆಗಸ್ಟ್ ವರೆಗೂ ಕೂಡ ಬಂದಿದೆ. ಆಗಸ್ಟ್ ಆದ ನಂತರ ಯಾರಿಗೂ ಕೂಡ ಅಕ್ಕಿ ಹಣ ಬಂದಿಲ್ಲ. August, September, October, November, December ನೋಡ್ಬೋದು, 4 ತಿಂಗಳು ಅಕ್ಕಿ ಹಣ ಈಗ ಬರ್ಬೇಕಾಗತ್ತೆ. ಜೂನ್ ಕೊಟ್ಟಿದ್ರೆ, ಜುಲೈ ಕೊಟ್ಟಿದ್ರೆ, ಆಗಸ್ಟ್ ಕೊಟ್ಟಿದ್ರೆ, ಆಗಸ್ಟಿಗೆ ಸ್ಟಾಪ್ ಆಗಿರುವಂತದ್ದು annabhagya ಯೋಜನೆಯ ಅಕ್ಕಿ ಹಣ. ಅದಾದ ನಂತರ ಯಾವುದೇ ರೀತಿಯಾಗಿ ಯಾರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಸಿಕ್ಕಿಲ್ಲ. ಸೆಪ್ಟೆಂಬರ್ ಇಂದ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 4 ತಿಂಗಳು ಅಕ್ಕಿ ಹಣ ಸಿಗ್ಬೇಕಾಗತ್ತೆ. ಇನ್ನು ಮುಂದಿನ ವರ್ಷ ಬಂತು ಅಂತ ಅಂದ್ರೆ 5 ತಿಂಗಳು ಅಕ್ಕಿ ಹಣ ಬಂದಿಲ್ಲ ಸರ್ಕಾರದ ಕಡೆಯಿಂದ. ನೀವು ಕೂಡ ಕೇಳ್ಬೋದು, ಹೇಗೆ ಹೇಳ್ತೀರಾ ನೀವು annabhagya ಯೋಜನೆಯ ಅಕ್ಕಿ ಹಣ ಇಷ್ಟು ಈ ತಿಂಗಳಿಗೆ ಸ್ಟಾಪ್ ಆಗಿದೆ, ಇದಾದ ನಂತರ ನಮಗೆ ಅಕ್ಕಿ ಹಣ ಬಂದಿಲ್ಲ ಅಂದ್ಬಿಟ್ಟು ಹೇಗೆ ಹೇಳ್ತೀರಾ ಅಂತ ಅಂದ್ಬಿಟ್ಟು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೆಸೇಜ್ ಬಂದಿದೆ, ಅಂದ್ರೆ ಅಕ್ಕಿ ಹಣ ಹಾಕಿರುವಂತಹ ಮೆಸೇಜ್ ಬಂದಿರುವಂತದ್ದು. ಈಗ ನಾನು ಸ್ಕ್ರೀನ್ ಮೇಲೆ ನಿಮ್ಗೆ ಶೋ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು ಎಷ್ಟು ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಬಂದಿದೆ ಅಂದ್ಬಿಟ್ಟು ನಾನು ಪ್ರೂಫೇ ತೋರಿಸ್ತಾ ಇದ್ದೀನಿ. ಮೆಸೇಜ್ ಕೂಡ ಬಂದಿರುವಂತದ್ದು ಅಕ್ಕಿ ಹಣ ಬಂದಾಗ. ಸೊ ಇಲ್ಲಿಗೆನೆ ಮೆಸೇಜ್ ಲಾಸ್ಟ್ ಆಗಿದೆ. ಇದಾದ ನಂತರ ಯಾವುದೇ ರೀತಿಯಾಗಿ ಅಕ್ಕಿ ಹಣ ನಮಗೆ ಸಿಕ್ಕಿಲ್ಲ. ನೀವು ನೋಡ್ಬೋದು ಡೇಟ್, ದಿನಾಂಕ ಮತ್ತೆ ಎಲ್ಲ ಕೂಡ ಟೈಮಿಂಗ್ಸು ಯಾವಾಗ ಬಂದಿದೆ, ಯಾವ ದಿನದಲ್ಲಿ ಬಂದಿದೆ ಅನ್ನೋದು ಎಲ್ಲ ಕೂಡ ಕಾಣಿಸ್ತಾ ಇರುವಂಥದ್ದು. ಇವಾಗ ನೀವು ಕೂಡ ಇವಾಗ ನಿಮ್ದು ಕೂಡ ಚೆಕ್ ಮಾಡ್ಕೊಳ್ಳಿ, DBT ಸ್ಟೇಟಸ್ನ ನೀವು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಕರೆಂಟ್ ಇಯರ್ಗೆ ಹೋಗಿ ನೀವು ಚೆಕ್ ಮಾಡಬೇಕಾಗತ್ತೆ. 2023 to 2024, ಇನ್ನೇನು ನೆಕ್ಸ್ಟ್ ಇಯರ್ ಬಂದರೆ 2025 ಇನ್ನೇನು ಬರುತ್ತೆ. ಆವಾಗಲೂ ಕೂಡ ಈಗ 5 ತಿಂಗಳಾಗೋಗುತ್ತೆ ಅಕ್ಕಿ ಹಣ ಸರ್ಕಾರ ನೀಡ್ದಲೆ. ತುಂಬಾ ಜನ ಕೇಳೋದು ಒಂದೇ, ಅಕ್ಕಿ ಹಣ ಯಾವಾಗ ಬರುತ್ತೆ, ಅಕ್ಕಿ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು. ಸರ್ಕಾರದ ಕಡೆಯಿಂದ ಅಕ್ಕಿ ಹಣ ಇನ್ನೇನು ಈ ತಿಂಗಳಲ್ಲೇ ಡಿಸೆಂಬರ್ ಅಲ್ಲಿ ಕೊನೆಯಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಇವಾಗ ಇನ್ನೇನು ಕೊನೆ ದಿನ ಬರ್ತಾನೆ ಇದೆ, ಬಟ್ ಅಕ್ಕಿ ಹಣ ಮಾತ್ರ ಬರ್ತಾ ಇಲ್ಲ. ನೋಡ್ಬೇಕು, ಈಗ ಏನಾದ್ರು ಹೊಸ ವರ್ಷದಿಂದ ಏನಾದ್ರು ಹೊಸ ಅಪ್ಡೇಟ್ ತರ ಹಣ ಕೊಡ್ತಾರ ಏನು ಅಂದ್ಬಿಟ್ಟು ನಾವು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಯಾವುದೇ ರೀತಿಯಾಗಿ ಏನು ಕೂಡ ಈಗ ಸದ್ಯಕ್ಕೆ ಗುಡ್ ನ್ಯೂಸ್ ಇಲ್ಲ ಅಂತಾನೆ ಹೇಳ್ಬೋದು. ಏನಾದ್ರೂ ಗುಡ್ ನ್ಯೂಸ್ ಬಂದ್ರೆ ನಾನು ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ಸರ್ಕಾರದ ಕಡೆಯಿಂದ ಇತ್ತು ಒಂದು ಗುಡ್ ನ್ಯೂಸ್, ಅಂದ್ರೆ ಈ ತಿಂಗಳು ಮುಗಿಯೋ ವರ್ಷದಲ್ಲಿ ಕೊಡ್ತೀವಿ ಅಂದ್ಬಿಟ್ಟು. ಇನ್ನೂ ಕೂಡ ಒಂದ್ 2-3 ದಿನ ನಾವು ಕೂಡ ವೆಯ್ಟ್ ಮಾಡಿ ನೋಡ್ಬೇಕಾಗತ್ತೆ. ಇದು ಕೂಡ ನಾವು ವೆಯ್ಟ್ ಮಾಡಿ ಇಷ್ಟು ದಿನ ವೆಯ್ಟ್ ಮಾಡಿದೀವಿ ಎಲ್ಲರೂ ಕೂಡ, ತುಂಬಾ ದಿನ ಅಂದ್ರೆ 4 ತಿಂಗಳು ವೆಯ್ಟ್ ಮಾಡಿದೀವಿ. ಈಗ ಇನ್ನೇನು 5 ತಿಂಗಳು ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಸರ್ಕಾರ ಏನು ಕೂಡ ತಿಳಿಸ್ತಾ ಇಲ್ಲ. 4 ತಿಂಗಳು ಅಕ್ಕಿ ಹಣ ಬರ್ದೇ ಇರೋದ್ರಿಂದ ಎಲ್ಲರೂ ಕೂಡ ತುಂಬಾ ದಿನ ಕಾಯ್ದಿದ್ರೆ. ಇವತ್ತು, ನಾಳೆ 1 ತಿಂಗಳು, ಈಗ 2 ತಿಂಗಳು, 3 ತಿಂಗಳು, ಇನ್ನೇನು 4 ತಿಂಗಳು, ಇನ್ನೇನು ಜನವರಿ ಬಂತು ಅಂದ್ರೆ 5 ತಿಂಗಳು ಅಕ್ಕಿ ಹಣ ಬಂದಿಲ್ಲ. ಏನ್ ಕಾರಣಕ್ಕೆ ಅಂದ್ಬಿಟ್ಟು ಸರ್ಕಾರದವರು ಕೂಡ ತಿಳಿಸಿದ್ರು.
ಸೊ ಅದಾದ್ಮೇಲೆ ಸುಮ್ಮನೆ ಆಗ್ಬಿಟ್ರು. ಹಣ ನೀಡ್ತೀವಿ, ಈಗ ಡಿಸೆಂಬರ್ ತಿಂಗಳಲ್ಲೂ ಕೂಡ ಹಣ ನೀಡ್ತೀವಿ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಹಿತಿ ಕೂಡ ಸಿಕ್ತು. ಇನ್ನು ನಾವು ಕೂಡ ಡಿಸೆಂಬರ್ ತಿಂಗಳು ಎಂಡ್ ಆಗೋವರೆಗೂ ಕೂಡ ಕಾದ್ ನೋಡ್ಬೇಕಾಗಿದೆ. ಏನಾದ್ರೂ ಡಿಸೆಂಬರ್ ತಿಂಗಳಲ್ಲಿ ಹಣ ಕೊಡ್ತಾರೆ, ಯಾಕಂದ್ರೆ ಮುಂದಿನ ವರ್ಷ ಬರ್ತಾ ಇರೋ ಕಾರಣದಿಂದಾಗಿ 2025ನೇ ವರ್ಷ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಇಲ್ಲಿಗೆ ಏನಾದ್ರೂ ಹಣ ಕೊಟ್ಟು ಮುಗಿಸ್ತಾರೆ ಅನ್ಸುತ್ತೆ. ಈಗ ಎಷ್ಟು ತಿಂಗಳು ಹಣ ಈ ವರ್ಷದಲ್ಲಿ ಕೊಡ್ಬೇಕು ಅಷ್ಟು ತಿಂಗಳು ಹಣನೂ ಕೂಡ ಕೊಡ್ತಾರೆ. ಅಂದ್ರೆ 2 ತಿಂಗಳು ಅಕ್ಕಿ ಹಣ ಕೊಡ್ತಾರೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, annabhagya ಯೋಜನೆಯ ಬಗ್ಗೆ ಸಂಬಂಧಪಟ್ಟಂತೆ ಎಷ್ಟು ತಿಂಗಳು ನಮ್ಗೆ ಅಕ್ಕಿ ಹಣ ಬಂದಿದೆ ಏನು ಅನ್ನುವಂತ ಎಲ್ಲಾ ಸಂಪೂರ್ಣ ವಿವರನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ತುಂಬಾ ಜನ ವಿಡಿಯೋ ನೋಡ್ತಾ ಇರ್ತೀರಾ, ಆದ್ರೆ ಸಬ್ಸ್ಕ್ರೈಬೇ ಆಗಿರೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ನೀವು ಕೂಡ ಸಬ್ಸ್ಕ್ರೈಬ್ ಆಗೋದ್ರಿಂದ ಪ್ರತಿನಿತ್ಯವೂ ಕೂಡ ಒಂದು ಒಳ್ಳೊಳ್ಳೆ ಮಾಹಿತಿಗಳ ಬಗ್ಗೆ ವಿಷಯನ ಕೂಡ ತಿಳ್ಕೊಬೋದಾಗುತ್ತೆ. ಆದ್ರಿಂದಾಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.